ಒಂದು ಊರಿನಲ್ಲಿ ಒಬ್ಬ ದಂಪತಿ ವಾಸಿಸುತ್ತಿದ್ದರು. ಅವರಿಗೆ ಈಗಾಗಲೇ 7 ಮಂದಿ ಗಂಡು ಮಕ್ಕಳು ಇದ್ದರು. ಆದರೆ ಒಂದು ಹೆಣ್ಣು ಮಗಳು ಬೇಕೆಂಬ ಆಸೆ ಮಾತ್ರ ಅವರ ಮನಸ್ಸಿನಲ್ಲಿ ಉಳಿಯುತ್ತಿತ್ತು. ಆ ಕನಸು ತೀರಿತು. ಒಂದು ದಿನ ಅವರಿಗೆ ಹೆಣ್ಣು ಮಗಳು ಜನಿಸಿದಳು. ಆದರೆ ಆ ಮಗು ಬಹಳ ದುರ್ಬಲ ಮತ್ತು ಸಣ್ಣಗಾತ್ರದ್ದಾಗಿದ್ದರಿಂದ ಹೆತ್ತವರು ಚಿಂತಿತರಾದರು. ತಂದೆ ನಿರ್ಧರಿಸಿದ, ಮಗಳನ್ನು ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಿಸಲೇಬೇಕು. ಅದಕ್ಕಾಗಿ ಆತ ತನ್ನ ಗಂಡು ಮಕ್ಕಳನ್ನು ನದಿಗೆ ಕಳುಹಿಸಿದನು. ಮಕ್ಕಳು ನದಿಗೆ ಹೋದರು. ಆದರೆ ನೀರು ತರುವ ಕೊಡಕೆ ಕೈತಪ್ಪಿ ನದಿಗೆ ಬಿದ್ದಿತು. ಅಣ್ಣಂದಿರು ಭಯಗೊಂಡು ಏನು ಮಾಡಲಿ ಎಂದು ತಡಮಾಡಿದರು. ಮಕ್ಕಳು ಮರಳಿ ಬರದಿದ್ದಾಗ ತಂದೆ ಕೋಪಗೊಂಡು ಶಪಿಸಿದನು, ನನ್ನ ಮಕ್ಕಳು ಕಾಗೆಗಳಾಗಲಿ. ಅವನ ಮಾತು ಸತ್ಯವಾಯಿತು. ಆ 7 ಗಂಡು ಮಕ್ಕಳು ತಕ್ಷಣ ಕಾಗೆಗಳಾಗಿ ಹಾರಿಹೋದರು. ತಂದೆ ತಾಯಿ ಬೇಸರಪಟ್ಟರು. ಆದರೆ ಅವರ ಮಗಳು ಬಲವಾಗಿ ಸುಂದರವಾಗಿ ಬೆಳೆದಳು. ಮಗಳಿಗೋ ತನ್ನ ಅಣ್ಣಂದಿರ ವಿಷಯ ಗೊತ್ತಿರಲಿಲ್ಲ. ಒಂದು ದಿನ ಗ್ರಾಮಸ್ಥರ ಮಾತುಗಳಿಂದ ಅವಳು ಅಣ್ಣಂದಿರ ಬಗ್ಗೆ ತಿಳಿದುಕೊಂಡಳು. ಅವಳು ತಂದೆಯಿಂದ ಸತ್ಯ ಕೇಳಿಕೊಂಡಳು. ತಂದೆ ಕಣ್ಣೀರು ಹಾಕುತ್ತಾ ಕತೆ ಹೇಳಿದನು. ಅವಳ ಮನಸ್ಸು ನಿರ್ಧಾರ ಮಾಡಿತು, ನಾನು ನನ್ನ ಅಣ್ಣಂದಿರನ್ನು ಹುಡುಕಿ ತರಲೇಬೇಕು. ಅವಳು ತನ್ನ ಹೆತ್ತವರ ಉಂಗುರವನ್ನು ತೆಗೆದುಕೊಂಡು ಒಂದು ದಿನ ರಹಸ್ಯವಾಗಿ ಮನೆ ಬಿಟ್ಟಳು. ಅವಳ ಹುಡುಕಾಟ ಆರಂಭವಾಯಿತು. ಮೊದಲು ಸೂರ್ಯನ ಬಳಿಗೆ ಹೋದಳು. ಆದರೆ ಸೂರ್ಯ ಬಹಳ ಬಿಸಿ ಮತ್ತು ಭಯಾನಕವಾಗಿತ್ತು. ಅವಳು ಓಡಿ ಚಂದ್ರನ ಬಳಿಗೆ ಹೋದಳು. ಆದರೆ ಚಂದ್ರನು ತಂಪಾದರೂ ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದನು. ಅವಳು ಅಲ್ಲಿಂದ ಕೂಡ ಓಡಿ ಹೋದಳು. ನಂತರ ಅವಳು ನಕ್ಷತ್ರಗಳ ಬಳಿಗೆ ತಲುಪಿದಳು. ನಕ್ಷತ್ರಗಳು ಮಮತೆಯಿಂದ ಅವಳಿಗೆ ಸಹಾಯ ಮಾಡಿದರು. ಬೆಳಗಿನ ನಕ್ಷತ್ರವು ಒಂದು ವಕ್ರ ಮೂಳೆಯನ್ನು ಕೊಟ್ಟು ಹೇಳಿತು, ಇದನ್ನು ಉಪಯೋಗಿಸು. ಇದು ಗಾಜಿನ ಕೋಟೆಯ ಬೀಗ ತೆರೆಯಲು ಸಹಕಾರಿಯಾಗುತ್ತದೆ. ಅವಳು ದೀರ್ಘ ಪ್ರಯಾಣದ ನಂತರ ಗಾಜಿನ ಕೋಟೆಗೆ ತಲುಪಿದಳು. ಮೂಳೆಯಿಂದ ಬೀಗವನ್ನು ತೆರೆಯುವಾಗ ಬಾಗಿಲು ಜಾರಿದು ತೆರೆದಿತು. ಒಳಗೆ 7 ಕಾಗೆಗಳು ಕೂತಿದ್ದವು. ಅವಳು ತನ್ನ ಹೆತ್ತವರ ಉಂಗುರವನ್ನು ತೋರಿಸಿದಳು. ಆ ಕ್ಷಣದಲ್ಲಿ ಶಾಪ ಮುರಿದು ಹೋಯಿತು. ಕಾಗೆಗಳು ಮತ್ತೆ ಮಾನವರಾಗಿ ಅವಳ ಅಣ್ಣಂದಿರಾಗಿ ಬದಲಾದರು. ಅವರು ಆನಂದದಿಂದ ತಂಗಿಯನ್ನು ಅಪ್ಪಿಕೊಂಡರು. ಎಲ್ಲರೂ ಮನೆಗೆ ಹಿಂದಿರುಗಿದರು. ತಂದೆ ತಾಯಿ ತಮ್ಮ ಮಕ್ಕಳನ್ನು ನೋಡಿ ಸಂತೋಷದಿಂದ ಕಣ್ಣೀರು ಹಾಕಿದರು. ಹೀಗೆ ತಂಗಿಯ ಪ್ರೀತಿ ಮತ್ತು ಧೈರ್ಯದಿಂದ 7 ಕಾಗೆಗಳು ಮತ್ತೆ ಸಹೋದರರಾದರು.